ನಮಸ್ಕಾರ ವೀಕ್ಷಕರೇ, janaki tv ಸುದ್ದಿವಾಹಿನಿಗೆ ಸ್ವಾಗತ. ನಾನು ನಿಮ್ಮ ಎಂ ಮಹಾದೇವ ಸ್ವಾಮಿ.
ಡೇಟ್ ಮುಗಿದ ಔಷದಿ ಸಿಂಪಡಣೆ ಎರಡೂವರೆ ಎಕರೆ ತಂಬಾಕು ಬೆಳೆ ನಾಶ. ಪಿರಿಯಾಪಟ್ಟಣ ತಾಲೂಕಿನ ಎಂ ಶೆಟ್ಟಹಳ್ಳಿ ಗ್ರಾಮದಲ್ಲಿ ಘಟನೆ. ಲಕ್ಷಾಂತರ ರೂಪಾಯಿ ನಷ್ಟಗೊಂಡಿರುವ ರೈತ. ಕೃಷಿ ಅಧಿಕಾರಿ ಅವರಿಗೆ ದೂರು ನೀಡಿದರೂ ಯಾವುದೇ ಪ್ರಯೋಜನವಾಗುತ್ತಿಲ್ಲ ಎಂದು ಮೈಸೂರು ಜಿಲ್ಲೆಯ ಪಿರಿಯಾಪಟ್ಟಣ ತಾಲೂಕಿನ ಎಂ ಶೆಟ್ಟಹಳ್ಳಿ ಗ್ರಾಮದ ರೈತ ಸ್ವಾಮಿ ಅವರು ಈ ಕುರಿತಂತೆ ಮಾತನಾಡಿದರು.
ಇವತ್ತು ಅಲ್ಲಲ್ಲ, ಇವತ್ತು ನೋಡೋದ್ಕಿಂತ ನಿನ್ನೆ ಮೂರ್
ಅವನೇ ಇದೆಲ್ಲ ಸ್ಟಡಿ ಮಾಡ್ತಾ ಇರ್ಬೇಕನ ಇರ್ಬೇಕು.
ಹ್ಞೂ
ಅಧಿಕಾರಿ ಇಲ್ಲ ಬಾರ ಚಿಕ್ಕ ಸಾಕಲ್ಲ. ಅದೇನು ಹೇಳ್ದ ಅವನು? ಒಂದು
ಹಾಂ, ಪೇಪರ್ ಲಕ್ಷ.
ಪಿರಿಯಾಪಟ್ಟಣ ತಾಲೂಕು ಎಂ ಶೆಟ್ಟಹಳ್ಳಿ. ಅದೇವಣ ಇವನ್ ಅಧಿಕಾರಿಗೆ ಒಂದು ಮಾತು.
ಏನಾದ್ರು ಸಿಂಪಲ್ ಅಂದ ಈ ಕಡೆ ಬಲ ಇಲ್ಲಿ ಒಂದ್ ನಿಂಬೆ ಗಿಡ ಎಷ್ಟು? ಮುನ್ನೂರು ರೂಪಾಯಿ ಸಬ್ಗೆ ಆಗ್ಬಿಟ್ಟದ.
ವರ್ಷ ಎರಡು ವರ್ಷದ ಕಾಣ್ತದೆ ದೊಡ್ಡ ಗಿಡ.
ಅಲ್ಲ, ಎಲ್ಲ ಚೊಟ್ಟ ಹಿಡ್ಕೊಳದ ಇಂಬಿಗೆ ಸರ್. ಈಗ ನುಗ್ಗೆ ಸಸಿ ಸತ್ತೋದೆ ನೋಡಿ. ಅದೇ ಇದೇ ಔಷಧಿ ಹೊಡೆದಿರೋದು ಅದು.
ಔಷಧಿ ಕುಡಿದ್ಮೇಲೆ ಯಾರು ದೊಡ್ಡರು ಅದ್ರ ದಪ್ಪಾಗಿರೋರು ಬದುಕತ್ತಾರ, ಸಣ್ಣ ಇರೋರು ಸತ್ತದಾರ.
ಹಂಗಂತ ಹೇಳಕ್ಕಿಲ್ವಲ್ಲ, ಔಷಧಿ ಕುಡ್ದು.
ಇವಾಗ ಹೋಗಕ್ಕಿಲ್ಲ ಅಂದ್ರೆ ಇದು
ಹೋಗ್ಬಿಟ್ಟ ಪಾರ್ಟಿ ಬಿಟ್ಟಿ ಅವನು.
ಪಾರ್ಟಿ ಬಿಟ್ಟೋಗಿಲ್ಲ, ಓಟ್ ಹಾಕಕ್ ಕಳ್ಸಿದ್ರು.
ಕೃಷಿ ಅಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ, ಕೃಷಿ ಅಧಿಕಾರಿಗಳಿಗೆ ಅಕ್ರಮವಾಗಿ ಔಷಧಿ ಅಂಗಡಿಯನ್ನು ಸಿಂಪರಣೆ ಮಾಡ್ತಾರೆ. ಔಷಧಿ ಔಷಧಿ ಅಂಗಡಿಯವರಿಗೆ
ಆಮೇಲೆ ಬೇಕೇ ಬೇಕು, ನ್ಯಾಯ ಬೇಕಂತ.
ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು, ಬೇಕೇ ಬೇಕು, ನ್ಯಾಯ ಬೇಕು.
ಎಂ ಶೆಟ್ಟಳ್ಳಿ ಸ್ವಾಮಿ, ನಾವು ಇಪ್ಪತ್ತು ಸಾವಿರ ಗಿಡ ಹಾಕಿದ್ದೋ. ವಸೀಮ್ನ ಅಂಗಡೀಲಿ ಔಷಧಿ ತಂದು ಮಾರ್ಕೊಡಿ, ವಸೀಮ್ನ ಅಂಗಡಿ ಮಾರ್ಕೊಡಿಂದವ ಔಷಧಿ ತಂದು ಹೊಡೆದ್ಮೇಲೆ ಮೊದಲು ಗಿಡ ಎಲ್ಲ ಚೆನ್ನಾಗಿದ್ದು, ಇವಾಗ ಈ ಥರ ಆಗಿದೆ. ಅದರಿಂದ ನಮಗೆ ಏನು ಮಾಹಿತಿ, ಒಂದು ಮಾಹಿತಿ ಸಿಕ್ಕಿಲ್ಲ. ಅವ್ರು ಬಂದು ಬರೀ ನೋಡೋದು ಹೋಗೋದು ಅಷ್ಟು ಮಾಡಿದ್ದಾರೆ. ಅಷ್ಟು ಬಿಟ್ಟರೆ ವಸೀಮು
ಯಾರು?
ಅಧಿಕಾರಿಗಳು.
ಹ್ಞೂ.
ಅಧಿಕಾರಿಗಳು ಬಂದು ಹೋಗಿದ್ದಾರೆ. ಬಂದು ಆಮೇಲೆ ಚೆಕ್ ಮಾಡ್ತೀವಿ, ಹಂಗೆ ಮಾಡಿ ಹಂಗಾಯ್ತು ಹಿಂಗಾಯ್ತು ಅಂತ ಅಂದರು. ಅದು ಭೂಮಿ ಮೇಲೆ ಬಂದದೆ ಅಂದರು, ಭೂಮಿ ಮೇಲೂ ಬಂದಿಲ್ಲ. ಆಮೇಲೆ ತಿರ್ಗಾ ಔಷಧಿ ಹೊಡೀರಿ ಅಂದರು, ಅದನ್ನೂ ಹೊಡೆದು ಅದನ್ನು ಹೊಡೆದ್ರೂ ರಿಕ್ವರಿ ಆಗಿಲ್ಲ ಅದು.
ಅದರಿಂದ ಇದು ಇಷ್ಟೊಂದು ಸಮಸ್ಯೆ ಆಗಿದೆ.
ಎಷ್ಟು ಖರ್ಚು ಮಾಡಿದ್ದೀರಾ?
ಒಂದು ಎರಡು ಲಕ್ಷ ಖರ್ಚಾಗಿದೆ, ಎರಡರಿಂದ ಮೂರು ಲಕ್ಷ ಖರ್ಚಾಗಿದೆ. ನಮಗೆ ಈ ಅಧಿಕಾರಿಗಳು ಏನು ಸಪೋರ್ಟು ಇಲ್ಲ, ಏನೂ ಇಲ್ಲ. ಹಿಂಗೆಲ್ಲ ಇದು ಮಾಡಿದ್ದಾರೆ. ಇದು ಇಪ್ಪತ್ತು ಸಾವಿರ ಗಿಡ ಹಾಕಿದ್ದು.
ಏ ನಿಮ್ಮ ಊರ ಹೆಸರು ಫಸ್ಟ್.
ಎಂ ಶೆಟ್ಟಹಳ್ಳಿ, ಎಂ ಶೆಟ್ಟಹಳ್ಳಿ ಗ್ರಾಮ.
ಹ್ಞೂ
ಮಾ ಮಾಕೋಡಿಂದ ಔಷಧಿ ತಗೊಬಂದಿದ್ದು. ನಯೀಮ್ನ ಅಂಗಡಿಯಿಂದ ತಂದು ಹೊಡೆದ್ಮೇಲೆ ಇಪ್ಪತ್ತು ಸಾವಿರ ಗಿಡ ವಸೀಮ್ನ ಅಂಗಡಿಯಿಂದ ಔಷಧಿ.
ಕಂಪ್ನಿಯವ್ರು ಬಂದು ಕರೆಸಿದ್ರು. ಕಂಪ್ನಿಯವರು ವಸೀಮು ಬೇರೆ ಔಷಧಿ ಸಿಂಪಡಣೆ ಮಾಡಕ್ಕೆ ಕೊಟ್ಟಿವಿ ಅಂತ ಅಂದರು. ತಾವೇ ನಿಂತ್ಕೊಂಡು ಮಹೇಶ್ ಸರು ನೀವೇ ನಿಂತ್ಕೊ ಸಿಂಪಡಣೆ ಮಾಡಿಸಿ ಅಂತ ಹೇಳಿದ್ರು.
ಎದುರುಗಡೆ
ಎದುರುಗಡ್ಲೆಯ ಆ ಎದುರುಗಡೆ ನಿಂತ್ಕೊಂಡು ಮಾಡಿಸ್ಬಿಟ್ಟು ನಾಲ್ಕು ಸಾಲಿಗೆ ಸಿಂಪಡಣೆ ಮಾಡಿಸ್ಬಿಟ್ಟು ಹೋಗಾರೆ. ಒಂಚೂರು ಡೆವಲಪ್ಮೆಂಟ್ ಕಾಣ್ತಾ ಇಲ್ಲ. ಒಂದು ನಾಲ್ಕು ದಿವಸ ಟೈಮ್ ಕೊಡಿ ಅಂದರು. ನಾಲ್ಕು ದಿವಸ ಟೈಮ್ ಈಗ ಮೂರು ದಿವಸ ಆಯಿತು. ಈಗ ಅವ್ರು ಯಾವುದು ಕ್ರಮ ಕ್ರಮ ತಗೊಂಡಿಲ್ಲ. ತಿರ್ಗಾ ನಾಳೆ ಅಲ್ಲಿ ಬೇರೆ ಔಷಧಿ ಸಿಂಪಡಣೆ ಮಾಡಿ ಅಂತ ಹೇಳಿದಾರಂತೆ. ತಿರ್ಗಾ ಊಟ ನಾವು ಯಾವ್ದ ಅಂತ ನೆಮ್ಕೊಳ್ಳೋದಿವ್ರು ಈ ಥರ ಮಾಡಿದ್ಮೇಲೆ. ಈ ಮಹೇಶ್ ಸರು ಸರಿ ಇಲ್ಲ, ಅಂಗಡಿಯವರು ಸರಿ ಇಲ್ಲ, ನಮಗೆ ತೆಪ್ ತೆಪ್ ಮಾಹಿತಿ ಕಂಪ್ನಿಯವರು ಸರಿ ಇಲ್ಲ.
ಕಂಪ್ನಿಯವರು.
ಹೊಡೆದಿರೋ ಬಾಟ್ಲಿ ಲೇವೆಲ್
ಇಲ್ಲಿಯವೇ ಈಗ ಬಾಟ್ಲುಗಳು ಇಟ್ಕೊಂಡೇ ಪರೀಕ್ಷೆ ಮಾಡಿಲ್ಲ. ನಾವು ಅಲ್ಲಿ ಪರೀಕ್ಷೆ ಮಾಡಿವಿ, ಮಾಹಿತಿ ಕೊಡ್ತೀವಿ, ರಿಪೋರ್ಟ್ ಕೊಡ್ತೀವಿ. ಬಾಟ್ಲೆ ಇಲ್ಲವೆಲ್ಲ ಯಾವ ಬಾಟ್ಲು ತಗೊಂಡೋಗಿ ರಿಪೋರ್ಟ್ ಕೊಟ್ಟರು ಅವರು? ಅವ್ರು ಕೊಟ್ಟಿರೋ ಬಾಟ್ಲು ನಮ್ಮ ಹತ್ರನೇ ಐತಲ್ಲ, ಇಲ್ಲ ನಮ್ಮ ಬಾಟ್ಲಿ ಇಸ್ಕೊಂಡಿದಾರೆ ಅವರು, ಇಲ್ಲ ಔಷಧಿ ಏನಾರು ಪರೀಕ್ಷೆ ಮಾಡಿದ್ರ ಇದಾ? ಎಲ್ಲ ನಮ್ಮ ಹತ್ರನೇ ಐತಲ್ಲ, ಯಾವ ಔಷಧಿ ಇಸ್ಕೊಂಡು ರಿಪೋರ್ಟ್ ಕೊಟ್ಟರು ಈಗ ಅವರು?
ಈಗ
ಚೆನ್ನಾಗಿರೋದು ಮಾಡಿದ್ರು.
ಹಾಂ,
ಇವಾಗ ನಿಮಗೆ ಯಾವ ಔಷಧಿ ಟೆಸ್ಟ್ ಮಾಡಿದ್ದೀವಿ ಕರೆಕ್ಟಾಗೈತೆ ಅಂತ ಅಂದರು
ಅದೇ ಈಗ ನಿಮ್ಮ ಕೂಟ ಹೇಳಿದ್ರಲ್ಲ ಅವರು, ಮಾಹಿತಿ ಕೊಟ್ಟಿವಿ, ನಾವು ಟೆಸ್ಟ್ ಮಾಡಿವಿ, ಸ್ಯಾಂಪಲ್ ತ ಅಂಗಡಿಲಿ ಸ್ಯಾಂಪಲ್ ಹೊಸ ಔಷಧಿ ತಗೊಂಡಾರೆ. ನಮ್ಮ ತಾವ ಈ ಬಾಟ್ಲು ತಗೊಂಡು ಆ ಸ್ಯಾಂಪಲ್ ಚೆಕ್ ಮಾಡಿದಾರಾ? ಯಾವುದೂ ಮಾಡಿಲ್ಲ ಅವರು.
ದಿನಾಂಕ ಹನ್ನೆರಡು ಆರು ಎರಡು ಸಾವಿರದ ಇಪ್ಪತ್ತೈದನೇ ಇಸ್ವಿ ಸಾಯಂಕಾಲ ಸಂಜೆ ಐದು ಗಂಟೆಯಲ್ಲಿ ಈ ಔಷಧಿನ ಗಾಂಧಿ ಮೋರ್ ಅಂತ ಅಂದ್ಬಿಟ್ಟು ಔಷಧಿ ತಂದಿವೆ. ಈ ಔಷಧಿನ ಎಕ್ಸ್ಪೈರ್ ಆಗಿಬಿಟ್ಟು ಈ ಹೊಲಕ್ಕೆ ಹೊಡೆದಿರೋದ್ರಿಂದ ಎರಡೂವರೆ ಎಕರೆ ಜಮೀನು ಬೆಳೆ ನಾಶ ಆಗಿದೆ. ಇವನು ಮನೇಲಿರೋ ಚಿನ್ನ ಯಾವನ್ನ ಅಡ ಇಟ್ಟು ಎಲ್ಲ ಇದು ಮಾಡಿಬಿಟ್ಟು ಗೊಬ್ಬರ ಎಲ್ಲನೂ ತಂದು ಹಾಕಿ ಎಲ್ಲ ಇದು ಮಾಡೋದಿರೋದ್ರಿಂದ ಬೆಳೆ ಎಲ್ಲ ಹಾಳಾಗಿದೆ ಈ ಔಷಧಿ ಹೊಡೆದಿರೋದ್ರಿಂದ. ಅವನಿಗೆ ಎಲ್ಲಾನು ಇದು ಮಾಡಿಬಿಟ್ಟು ನಾವು ಹೋಗಿ ಹೇಳಿದ್ರೆ ಫೋಟೋ ಹಾಕ್ತೋ ಎಲ್ಲನೂ ಪ್ರತಿಯೊಂದು ಮಾಡ್ದೋ. ಆದ್ದರಿಂದ ಅವನು ಮಣ್ಣಿಂದ ಬಂದಿರೋದು, ಅದರಿಂದ ಅಂತವ ಬರೀ ಉಡಾಪೆ ಉತ್ತರ ಕೊಡ್ತಾ ಇದ್ದಾನೆ ವಸೀಮ್ ಅವರು.
ಯಾರು? ಹ್ಞೂ.
ಮತ್ತು ಅಧಿಕಾರಿಗಳು ಬಂದಿಲ್ಲಿ ಯಾವುದೇ ಸಮಜಾಯಿಷಿ ನೀಡ್ತಾ ಇಲ್ಲ. ಇದು ಮಾಡಿಬಿಟ್ಟು ಬಂದು ಉಡಾಫೆ ಉತ್ತರ ಕೊಟ್ಬಿಟ್ಟು ಅಧಿಕಾರಿಗಳು ತ ಮಹೇಶ್ ಸರ್, ರಾವಂದೂರು ಮಹೇಶ್ ಸರು ಬಂದು ನೋಡ್ಬಿಟ್ಟು ಅದು ಔಷಧಿಯಿಂದ ಬಂದಿರೋದಲ್ಲ ಕಣಯ್ಯ, ಹಂಗೆ ಹಿಂಗೆ ಅಂತ ಅಂದ್ಬಿಟ್ಟು ಹೇಳ್ತಾವ್ರೆ. ನಿನ್ನೆ ಪ್ರಸಾದ್ ವೈಸರ್ ಅಂತ ಅಂದ್ಬಿಟ್ಟು ಎ ಡಿ ಎಲ್ ಆರ್ ಸಾಹೇಬರು ಪಿರಿಯಾಪಟ್ಟಣ ಅಲ್ಲಿಗೂ ಹೋಗಿ ಅರ್ಜಿ ಕೊಟ್ಬಿಟ್ಟು ಬಂದಿವಿ. ಅವ್ರು ಹೇಳಿದ್ರು ಅವ್ರ ಬಗ್ಗೆನೂ ಏನೂ ಇಲ್ಲ, ಏನು ಇದು ಮಾಡೋಕ್ಕಿಲ್ಲ, ಅವ್ರು ವಹಿಸ್ಕೊಂಡು ನಾವು ಮಾತಾಡೋದಿಲ್ಲ. ಅದರಿಂದ ಬಂದು ನಾವು ವಿಜ್ಞಾನಿಗಳು ಕರ್ಕೊಬಂದು ಸೂಕ್ತ ಇದು ಮಾಡಿಬಿಟ್ಟು ಆ ಟೆಸ್ಟಿಂಗ್ ಮಾಡಿಸ್ಬಿಟ್ಟು ಅವನ ಮೇಲೂ ಏನು ಕ್ರಮ ಕೈಗೊಳ್ಬೇಕು ಕೈಗೊಳ್ತೀವಿ ಅಂತ ಅಂದಾಗ ಮಹೇಶ್ ಸರ್ ಬಂದ್ಬಿಟ್ಟು ಔಷಧಿದೇನು ಪ್ರಾಬ್ಲಮ್ ಇಲ್ಲ ಸರ್, ಇದು ಮಾಡಿಬಿಟ್ಟು ಇವರು ಹೆಚ್ಚಿಗೆ ಔಷಧಿ ಹೊಡೆದವ್ರೆ, ಆ ರೀತಿ ಆಗೈತೆ ಈ ರೀತಿ ಆಗೈತೆ ಅಂತ ಅಂದ್ಬಿಟ್ಟು ಅವ್ರಿಗೆ ಉಡಾಫೆ ಉತ್ತರ ಕೊಟ್ಟರು.
ಇವರು ಮಣ್ಣು ಪರೀಕ್ಷೆನೂ ಮಾಡಿಸಿಲ್ಲ, ಮತ್ತು ಔಷಧಿನೂ ಟೆಸ್ಟ್ ಮಾಡಿಸಿಲ್ಲ, ಲ್ಯಾಬ್ಗೂ ಕಳಿಸಿಲ್ಲ. ಆದ್ದರಿಂದ ಇವನು ಐದಾರು ಲಕ್ಷ ರೂಪಾಯಿ ಹಣ ಎಲ್ಲ ಖರ್ಚು ಮಾಡಿಬಿಟ್ಟು ಈ ಬೆಳೆ ಎಲ್ಲ ನಷ್ಟ ಆಗಿದೆ. ಇದನ್ನ ಪ ಸೂಕ್ತವಾಗಿ ಪರಿಹಾರ ಕಂಡುಕೊಳ್ಬೇಕು. ಇದನ್ನ ಮಾನ್ಯ ಕೃಷಿ ಸಚಿವರಾಗಲಿ ಇಲ್ಲಾಂದರೆ ಕಂದಾಯ ಇಲಾಖೆ ಸಚಿವರಾಗಲಿ ಇದಕ್ಕೆ ಪರಿಹಾರೋಪರ ಪರಿಹಾರೋಪಾದಿಯಾಗಿ ಸೂಕ್ತ ಕ್ರಮ ಕೈಗೊಂಡು ಅವನ ಮೇಲೆ ಅಂಗಡಿಯವನ ಮೇಲೆ ಸೂಕ್ತ ಕ್ರಮ ಕೈಗೊಂಡು ಮತ್ತು ನಿಮಗೆ ಪರಿಹಾರ ಕೊಡಬೇಕಾಗಿ ಸ್ವಾಮಿಯವ್ರಿಗೆ ಪರಿಹಾರ ಕೈ ಕೊಡಬೇಕಾಗಿ ವಿನಂತಿ ನಿಮ್ಮಲ್ಲಿ ವಿನಂತಿ ಮಾಡಿ ಕೇಳ್ಕೊಳ್ತೀನಿ ಸರ್.
ಈಗ ಇದು ಅವತ್ತು ಚೆನ್ನಾಗೇ ಇತ್ತು ಗಿಡ, ನಾವೇ ನೋಡಿ ಅವು ಆಳೆಲ್ಲ ಬುಟ್ಟಿ ತಂದು ನೋಡ್ಬಿಟ್ಟು ಹೋದೋ. ಔಷಧಿ ನಾನೇ ಕ್ಯಾನ್ ಕೊಟ್ಟು ಹೊಡೆಸ್ದೆ. ಕ್ಯಾನ್ ಕೊಟ್ಟು ಹೊಡ್ಸಿದ್ದು ಇಲ್ಲಿಂದ ಇವನು ಹೊಡೆದಾದ್ದು ಒಂದು ಕ್ಯಾನು, ಖಾಲಿ ಕ್ಯಾನ್ ತೊಗೊಂಡೋಗಿ ಅಲ್ಲಿ ನಮ್ಮ ಮಗಳ ಮನೇಲಿ ಹೊಡೆದಿದ್ದೀನಿ ಇಪ್ಪತ್ತು ಸಾವಿರಗೆ. ಅಲ್ಲೂ ಇದೇ ರೀತಿ ಆಗದೆ ತಂಬ್ರಳ್ಳಿಲಿ ಕರ್ಕೊಂಡೋಗಿ ತೋರಿಸ್ತೀನಿ ಬೇಕಾದ್ರೆ ಅವ್ರನ್ನೇ ಅಧಿಕಾರಿಗಳ.
ಯಾವ ಊರಲ್ಲಿ? ಹ್ಞೂ.
ಈ ಈ ಔಷಧಿ ಡ್ಯಾಮೇಜ್ ಇಲ್ಲ ಅನ್ನೋದಕ್ಕೆ ಅಲ್ಲಿ ಬೇರೆ ಅದೊಂದು ಕ್ಯಾನ್ ಮಾತ್ರ ಇಪ್ಪತ್ತು ಸಾಲು. ತಿರ್ಗಾ ಈ ಅವ್ರೇನು ಹೇಳೋದು, ಅಪ್ಪರ್ ಹಾಕಿ ಹೊಡೆದು ಬಿಟ್ಟಿದ್ದೀರಿ, ಕಮ್ಮಿ ಹಾಕಿ ಹೊಡೆದು ಬಿಟ್ಟಿದ್ದೀರಿ, ನೀವು ಅದ್ಕಂಗೆ ಆಗದೆ ಇದ್ಕಂಗೆ ಆಗದೆ ಅಂತ ಹೇಳಿದ್ರು ಔಷಧಿ ಅಂಗಡಿಯವರು. ಇಲ್ಲೇನೋ ಅಪ್ಪರ ಹಾಕು ಹೊಡೆದು ಬಿಟ್ಟಿವಿ, ಅಲ್ಲಿ ಇಪ್ಪತ್ತು ಸಾಲಿಗೆ ಖಾಲಿ ಕ್ಯಾನ್ಗೆ ತಾನು ಹಾಕಿ ಹೊಡೆದಿದ್ದು ನಾವು, ಅದು ಇಪ್ಪತ್ತು ಸಾಲ ಯಾಕಾಯ್ತು ಹಂಗೆ? ಅದಕ್ಕೆ ಈ ಇಲ್ಲಿ ಕೃಷಿ ಇಲಾಖೆಯವರು ಮಹೇಶರು ಔಷಧಿ ಎಕ್ಸ್ಪೈರಿ ಡೇಟ್ ಆಗಿಲ್ಲ, ಇದಾಗಿಲ್ಲ, ನಾವು ತನಿಖೆ ಮಾಡ್ದು. ಇಲ್ಲಿ ತನಿಖೆನೇ ಮಾಡಿಲ್ವಲ್ಲ, ಅದು ಹೆಂಗೆ ತನಿಖೆ ಮಾಡಿದ್ರು ಇವರು? ಆ ಥರ ಎಲ್ಲ ಹೇಳ್ತಾವ್ರೆ ಇವರು. ಇಲ್ಲಿಗೆ ರೈತನಿಗೆ ಹಾಳಾಗಬೇಕೋ ಇಲ್ಲ ಉದ್ಧಾರ ಮಾಡೋಕೋ ಇವರು? ಕೃಷಿ ಇಲಾಖೆಯವರು ಬಂದು ತನಿಖೆ ಮಾಡಿ ಇದನ್ನ ನ್ಯಾಯ ಕೊಡ್ಸೋಕೋ, ಇವ್ರು ರೈತ ನಾಳು ಮಾಡ್ಬಿಟ್ಟು ಅಂಗಡಿಯವರು ಉದ್ಧಾರ ಮಾಡೋಕೋ?
ಕೃಷಿ ಇಲಾಖೆಯವ್ರಿಗೆ ಯಾವಾಗ ಮಾಹಿತಿ ಕೊಟ್ಟಿರಿ?
ಅವತ್ತೇ ಕೊಟ್ಟಿದ್ದು.
ಹಾಂ, ಬಂದಿರಾ ಇಲ್ಲಿಗೆ?
ನಾವು ಬಂದಿದ್ರು, ಬಂದೀವಿ ಎಲ್ಲ ಮಾಹಿತಿ ನೋಡ್ಕೊಂಡೋಗಿ ತಿರ್ಗಾ ನಮ್ಮ ಪಿರಿಯಾಪಟ್ಟಣಕ್ಕೆ ಹೋದೋ ಅರ್ಜಿ ಕೊಡಿ ಅಂದರು.
ಹ್ಞೂ.
ಅಲ್ಲಿ ಹೋದ್ಮೇಲೆ ತನಿಖೆ ಮಾಡ್ದೋ, ಪರೀಕ್ಷೆ ಮಾಡ್ದೋ, ಏನೂ ಇಲ್ಲ ಅಂತ ಅವ್ರ ಜೊತೇಲಿ ಹೇಳಿದ್ರೆ ಅವರು ಹ್ಯಾಂಡ್ ರೈಟಿಂಗಿಲ್ಲಿ ಬರ್ಕೊಡಿ ಅಂದರು. ಆಯಿತು, ನಾವು ಅರ್ಜಿ ಕೊಡೋಕೆ ಹೋದೋ, ಸೀಲು ಸೈನ್ ಹಾಕಿಸ್ಕೊಬನ್ನಿ ಅಂದರು. ಹಾಕಿಸ್ಕೊಬಂದು ಅಲ್ಲಿಂದ ಹೋದ್ಮೇಲೆ ತಿರ್ಗಾ ಅವರು ಅರ್ಜಿ ಕೊಡೋಕೆ ಹೋದಾಗ ನಾವೆಲ್ಲನೂ ಚೆಕಪ್ ಮಾಡೀವಿ, ಎಲ್ಲನೂ ಆಗಿ ಔಷಧಿ ಪ್ರಾಬ್ಲಮ್ ಇಲ್ಲ ಅಂತ ಹೇಳಾರಂತೆ. ಔಷಧಿ ಪ್ರಾಬ್ಲಮ್ ಇಲ್ಲ ಅಂದರೆ ಇನ್ಯಾತ್ರಿಂದ ಪ್ರಾಬ್ಲಮ್ ಐತಿದು? ಅವ್ರು ತನಿಖೆ ಮಾಡಿ ನಮಗೆ ಮಾಹಿತಿ ಕೊಡ್ಬೇಕು ತಾನೆ.
ಹ್ಞೂ.
ಕೊಡದೇ ಇದ್ದಾಗ ನಾವು ಏನು ಯಾವುದರಿಂದ ಆಗದೆ ಅಂತ ನಾವು ತಿಳ್ಕೊಳ್ಳೋದು ಹೇಳಿ ನೀವೇ? ಈಗ ಇಷ್ಟೊಂದು ಕಾರ ಕಾರಣ ಖರ್ಚು ಮಾಡಿ ಮಕ್ಕಳು ಮರಿ ಎಲ್ಲ ಜನವರಿ ತಾವಿಂದ ಇಲ್ಲಿ ಗಂಟ ಗೇದ್ಬಿಟ್ಟು ಐ ಏಳು ಎಂಟು ಲಕ್ಷ ರೂಪಾಯಿನ ಆದಾಯ ಹೋದ್ಮೇಲೆ ಮನುಷ್ಯ ಜೀವಮಾನವಾಗಿ ಇರಬೇಕು, ಸಾಯ್ಬೇಕು, ಯಾವ ಥರ ಇರ್ಬೇಕು ಹೇಳಿ?
ಕೊಡಲಿ ಅದು ರಿಪೋರ್ಟೆಲ್ಲ
ಔಷಧಿ ಮಾಡಿದ್ರ ನೀರೇ ನೋಡಿ, ಒಬ್ಬ ರೈತ ಆತ್ಮಹತ್ಯೆ ಹೆಂಗ್ ಮಾಡ್ಕೋತಾನೆ ಅಂದರೆ ಇದೇ ಕಾರಣ.
ಇಟ್ಕೊಳ್ಳಿ ಇಟ್ಕೊಳ್ಳಿ ನೀವು ಬಾ, ಇಟ್ಕೊಳ್ಳಿ ಸಾಕು ನೀವು.
ಸರಿಸುಮಾರು ನಾಲ್ಕರಿಂದ ಐದು ಲಕ್ಷ ರೂಪಾಯಿ ಒಂದು ವರ್ಷದಲ್ಲಿ ಖರ್ಚು ಮಾಡು ಇಷ್ಟೆಲ್ಲ ತಂಬಾಕು ಬೆಳೆನ ಬೆಳೆದು ಯಾವುದೋ ಅಕ್ರಮಿತ ಡೇಟ್ ಎಕ್ಸ್ಪೈರ್ಡ್ ಆಗಿರೋ ಔಷಧಿಗಳನ್ನ ಸಿಂಪರಣೆ ಮಾಡಿ ಇಷ್ಟು ನಾಶ ಆಗೈತೆ, ಆಯಿತಾ? ಇದ್ರ ಬಗ್ಗೆ ಅಧಿಕಾರಿಗಳನ್ನ ಮಾಹಿತಿ ಕೇಳ್ತು ಅಂತ ಹೇಳಿದ್ರೆ ಅಧಿಕಾರಿಗಳು ಉಡಾಪೆಗಳ ಮಾತನ್ನ ಆಡ್ತಾ ಇದ್ದೀರಿ. ನಿಮಗೆ ಅಧಿಕಾರಿಗಳನ್ನಾಗಿ ನಮ್ಮ ತಾಲೂಕಿಗೆ ನಾವು ರೈತರುಗಳಿರೋದಕ್ಕೆ ನೀವು ಕೆಲಸ ಮಾಡ್ತಾ ಇದ್ದೀರಿ ಅಲ್ವಾ? ನಾವಿಲ್ಲ ಅಂದ್ರೆ ಎಲ್ಲಿಗೆ ಹೋಗ್ತೀರಿ ನೀವು? ಒಬ್ಬ ರೈತನಿಗೆ ಇಷ್ಟೆಲ್ಲ ನಷ್ಟ ಆಗಿದೆ, ಆತ್ಮಹತ್ಯೆ ಆದಾಗ ರೈತನ ಸಾಲದಿಂದ ಆತ್ಮಹತ್ಯೆ ಆಗೋನೆ ಅಂತ ಹೇಳ್ತೀನಿ. ಆತ್ಮಹತ್ಯೆ ಮಾಡ್ಕೊಳ್ಳೋಕೆ ಕಾರಣ ಇದೆ ನೋಡಿ. ಇದು ತಂಬಾಕು ಗಿಡ ಇದು ಆರೋಗ್ಯ ಆರೋಗ್ಯ ಇಲ್ಲ ಆರೋಗ್ಯ ಇಲ್ಲ ಅಂದರೆ ಈ ಔಷಧಿನ ಸಿಂಪಡಣೆ ಮಾಡೋದ್ರಿಂದ ಈ ಥರ ಆಗೈತೆ. ದಯವಿಟ್ಟು ಕೃಷಿ ಅಧಿಕಾರಿಗಳಿಗೆ, ಕೃಷಿ ಮಂತ್ರಿಗಳಿಗೆ ಹೇಳ್ತಾ ಇರೋದು ಏನು ಅಂತ ಹೇಳಿದ್ರೆ, ದಯಮಾಡಿ ಇದಕ್ಕೆ ಪರಿಹಾರ ಕೊಡಿಸ್ಬೇಕು.
ಆಗಿ ಬೇರ್ಗಳು ಇಳ್ದದೆ.
ಇದಕ್ಕೆ ಪರಿಹಾರ ಕೊಡಿಸ್ತಿಲ್ಲ ಅಂತ ಅಂದರೆ ನಮ್ಮ ಏನು ಈಗ ನಷ್ಟ ಆಗಿದೆ ತಂಬಾಕು ಬೆಳೆಗಳು ಸಂಪೂರ್ಣವಾಗಿ ಬಂದು ರಾವಂದೂರು ಕೃಷಿ ಇಲಾಖೆ ಮುಂದೆ ನಾವು ಧರಣಿ ಮಾಡಬೇಕಾಯ್ತದೆ. ನಿಮಗೆ ಕೊನೆಯದಾಗಿ ಹೇಳ್ತಾ ಇರೋದು, ನಿಮ್ಮ ಉಡಾಪೆ ಮಾತುಗಳು ದೌಲತ್ಗಳನ್ನ ಬಿಡಿ. ನಿಮ್ಮನ್ನ ಕೆಲಸ ಕೊಟ್ಟಿರೋದು ರೈತರುಗಳು ಸಹಾಯ ಮಾಡಲಿಕ್ಕೆ, ರೈತರುಗಳ ಸೇವಕರು ನೀವು. ಇವತ್ತು ರೈತರುಗಳಿಗೆ ಮೋಸ ಆದಾಗ ಕೂತ್ಕೊಂಡು ಯಾವುದೋ ಚೇರ್ ಎ ಸಿ ರೂಮಲ್ಲಿ ಕೂತ್ಕೊಂಡು ಮಾತನಾಡೋದಲ್ಲ, ನೀವು ಬಂದು ಐದು ನಿಮಿಷ ನೋಡಿ ಇಲ್ಲಿ. ನಾವೇನಕ್ಕೆ ಮಣ್ಣು ಪರೀಕ್ಷೆ ಮಾಡಿಸ್ಬೇಕು? ಸರಿ ಸುಮಾರು ಇಲ್ಲ ಅಂದ್ರೂ ಲಕ್ಷಾಂತರ ಹೆಕ್ಟರ್ ತಂಬಾಕು ಬೆಳೆ ಐತೆ, ಯಾವುದಕ್ಕೂ ಬಂದೇ ಇರೋ ರೋಗಗಳು ಇದಕ್ಕೆ ಬಂದದೆ ಅಂತ ಅಂದಮೇಲೆ ಔಷಧಿ ಅಂಗಡಿಯವನಿಗೂ ನಿಮಗೂ ಏನಾಯ್ತೋ ನಮಗಂತೂ ಗೊತ್ತಿಲ್ಲ. ಔಷಧಿದು ಎಕ್ಸ್ಪ್ರೆಷ ಎಕ್ಸ್ಪೈರ್ಡ್ ಆಗೈತೆ. ಆ ಕಂಪ್ನಿಯವರು ಕೂಡ ಬಂದು ಆ ಅಂಗಡಿಯವನ ಹತ್ರ ಬಂದು ಔಷಧಿಗಳನ್ನ ವಾಪಸ್ ತಗೊಂಡೋಗಿದ್ದಾರೆ. ಇದೆಲ್ಲ ನಿಮ್ಮ ಗಮನದಲ್ಲಿ ಇಟ್ಕೊಂಡು ನೀವು ಔಷಧಿ ಅಂಗಡಿಯವನ ಪರವಾಗಿ ಮಾತನಾಡ್ತಾ ಇದ್ದೀರಲ್ಲ, ನೀವು ರೈತರ ಸೇವಕರ ಅಥವಾ ಔಷಧಿ ಅಂಗಡಿಗಳ ಸೇವಕರು ಅಂತ ನನಗಂತೂ ಗೊತ್ತಿಲ್ಲ. ಇದ್ರ ಬಗ್ಗೆ ಕ್ಲಿಯಾ ಕ್ಲಾರಿಟಿ ಕೊಡೋದು ನಮಗೆ ಸಂಪೂರ್ಣ ಮಾಹಿತಿ ಬೇಕು. ಈ ಸಂಪೂರ್ಣ ಮಾಹಿತಿ ಕೊಡಲಿಲ್ಲ ಅಂತ ಅಂದರೆ ಪ್ರತಿಯೊಬ್ಬರು ಬಂದು ನಿಮ್ಮಲ್ಲಿ ಧರಣಿ ಕೂರ್ತೀವಿ. ಪ್ರತಿಯೊಬ್ಬ ರೈತನ ಆತ್ಮಹತ್ಯೆಗೂ ಕೃಷಿ ಅಧಿಕಾರಿಗಳ ಕಾರಣ ಅಂತ ನಾನು ಹೇಳಿಕ್ಕೆ ಇಷ್ಟಪಡ್ತೀನಿ. ದಯವಿಟ್ಟು ಇದ್ರ ಬಗ್ಗೆ ಮಾನ್ಯ ಕೃಷಿ ಸಚಿವರಾದಂಥ ಚೆಲುವರಾಯ ಸ್ವಾಮಿಯವರೇ, ನೀವು ಎಲ್ಲ ಕೃಷಿ ಸಚಿವರು ತುಂಬ ಅತ್ಯುತ್ತಮ ಕೆಲಸ ಮಾಡ್ತಾ ಇದ್ದೀರಾ, ಓಕೆ, ನಮ್ಗೆ ತುಂಬ ಖುಷಿಯಾಗಿದೆ. ದಯವಿಟ್ಟು ಈ ತಂಬಾಕು ಬೆಳೆಗೆ ಈ ನಷ್ಟ ಆಗಿರುವಂಥ ಒಬ್ಬ ರೈತನ ದಯವಿಟ್ಟು ನೀವು ಬಂದು ನೋಡಿ. ನೀವು ನೋಡೋಕ್ಕಾಗಲಿಲ್ಲ ಸೂಕ್ತ ಅಧಿಕಾರಿಗಳನ್ನ ತೊಟ್ಟು ಸೂಕ್ತ ಕ್ರಮ ತಗೊಳ್ಳಿ ಅಂತ ನಾವು ಕೇಳ್ತಾ ಇದ್ದೀವಿ.